ಸ್ನೇಹಿತರೆ ನಮಸ್ಕಾರ, ಬೃಂದಾವನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸ್ನೇಹಿತರೆ, ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಹೊಂದಿದ್ರೆ ಬಡವನಾಗಿದ್ದವನು ಕೂಡ ಶ್ರೀಮಂತ ಆಗ್ಬೋದು. ಲಕ್ಷ್ಮಿಯನ್ನ ಆರಾಧಿಸಿದ್ರೆ ಸಕಲ ಕಷ್ಟಗಳು ದೂರವಾಗುತ್ತವೆ. ಹಾಗಾಗಿನೇ ಭಾರತದಲ್ಲಿ ಸಾಕಷ್ಟು ಮಹಾಲಕ್ಷ್ಮಿಗೆ ಸಮರ್ಪಿತವಾದಂತಹ ದೇವಾಲಯಗಳು ಇವೆ. ಲಕ್ಷ್ಮಿ ಅಂದ್ರೇನೆ ಸಂಪತ್ತು ತರುವವಳು ಎಂದರ್ಥ. ಇಂತಹ ಮಹಾಲಕ್ಷ್ಮಿಯ ಜನನ ಹೇಗಾಯಿತು ಅನ್ನೋದನ್ನ ಮೊದಲಿಗೆ ಹೇಳ್ತೀನಿ. ಇಂದ್ರನ ಶಾಪದಿಂದ ಬಲಹೀನರಾದ ದೇವತೆಗಳು ವಿಷ್ಣುವಿನ ಸಲಹೆಯಂತೆ ಕ್ಷೀರಸಾಗರವನ್ನ ಮಂಥನ ಮಾಡಿದಾಗ ಅಮೃತದೊಂದಿಗೆ ಜನಿಸಿದವಳು. ಲಕ್ಷ್ಮೀದೇವಿ ಮಹಾವಿಷ್ಣುವಿನ ಕೊರಳಿಗೆ ಹಾರವನ್ನು ಹಾಕಿ ಅವನ ಪತ್ನಿಯಾಗ್ತಾಳೆ. ನಂತರ ಮಹಾವಿಷ್ಣು ವಾಮನ, ರಾಮ ಮತ್ತು ಕೃಷ್ಣನ ಅವತಾರವೆತ್ತಿದಾಗ ಲಕ್ಷ್ಮಿಯು ಕೂಡ ಪದ್ಮ, ಸೀತೆ, ರುಕ್ಮಿಣಿಯಾಗಿ ಅವತರಿಸ್ತಾಳೆ. ಮಹಾಲಕ್ಷ್ಮಿಯನ್ನ ಸಂಪತ್ತು, ಐಶ್ವರ್ಯ, ಸಿರಿ ಮತ್ತು ಅದೃಷ್ಟದ ದೇವತೆಯಾಗಿ ಪೂಜಿಸಲಾಗುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ವರಮಹಾಲಕ್ಷ್ಮಿ ವ್ರತ, ದೀಪಾವಳಿ, ನವರಾತ್ರಿ ದಿನಗಳಲ್ಲಿ ಲಕ್ಷ್ಮಿಗೆ ವಿಶೇಷ ಪೂಜೆಯನ್ನ ನಮ್ಮಲ್ಲಿ ಮಾಡಲಾಗುತ್ತೆ. ಇಂತಹ ಐಶ್ವರ್ಯ, ಸಿರಿ ಸಂಪತ್ತು ನೀಡೋ ಲಕ್ಷ್ಮೀ ದೇವಿಯ ವಿಶೇಷ ದೇವಾಲಯವೊಂದರ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ದೇವಾಲಯದಲ್ಲಿ ಭಕ್ತರಿಗೆ ಚಿನ್ನವನ್ನೇ ಪ್ರಸಾದವಾಗಿ ಕೊಡಲಾಗುತ್ತೆ. ನಿಮ್ಗೆ ಸ್ವಲ್ಪ ಆಶ್ಚರ್ಯ ಅನ್ಸ್ಬಹುದು, ಇಲ್ಲಿ ಚಿನ್ನ ಕೊಡ್ತಾರಾ ಅಂತ. ಇದು ಸುಳ್ಳಂತ ಕೂಡ ಭಾವಿಸಬೇಡಿ. ಭಕ್ತರಿಗೆ ಚಿನ್ನವನ್ನ ಪ್ರಸಾದವಾಗಿ ಕೊಡೋ ದೇವಾಲಯ ವಿದೇಶದಲ್ಲಿ ಎಲ್ಲೋ ಇರ್ಬೇಕು ಅಂತಾನು ಅನ್ಕೋಬೇಡಿ. ಆ ದೇವಾಲಯ ಇರೋದು ನಮ್ಮ ದೇಶದಲ್ಲೇ. ಹಾಗಿದ್ರೆ ಚಿನ್ನವನ್ನ ಪ್ರಸಾದವಾಗಿ ಕೊಡೋದಕ್ಕೆ ಕಾರಣವಾದ್ರೂ ಏನು? ಈ ದೇವಾಲಯದ ಇತಿಹಾಸದ ಬಗ್ಗೆ ಕೂಡ ತಿಳಿಯೋಣ. ಸ್ನೇಹಿತರೆ, ಮಹಾಲಕ್ಷ್ಮಿ ಅಂದ್ರೆ ಸಂಪತ್ತಿನ ದೇವತೆ. ಇದಕ್ಕೆ ಅನ್ವರ್ಥ ಅನ್ನೋ ಹಾಗೆ ಇಲ್ಲಿ ಮಹಾಲಕ್ಷ್ಮಿಯನ್ನ ಸಾವಿರಾರು ಕೋಟಿ ನಗದು ಹಾಗೂ ಆಭರಣಗಳಿಂದ ಅಲಂಕರಿಸಲಾಗುತ್ತೆ. ಈ ಅಲಂಕಾರವೇ ಚಿನ್ನ ಹಾಗೂ ಬೆಳ್ಳಿಯ ಬೆಟ್ಟದಂತೆ ಕಾಣಿಸುತ್ತೆ. ಇಂತಹ ಒಂದು ಅದ್ಭುತ ದೇವಾಲಯವನ್ನ ನಾವು ನೋಡ್ಬೇಕು ಅಂದ್ರೆ ನಾವು ಮಧ್ಯಪ್ರದೇಶಕ್ಕೆ ಹೋಗ್ಬೇಕು. ಮಧ್ಯಪ್ರದೇಶದ ರತ್ನಗಿರಿಯ ರತ್ಲಾಂನಲ್ಲಿ ನೆಲೆಯಾಗಿದ್ದಾಳೆ ಸಂಪತ್ತಿನ ಅಧಿದೇವತೆ ಮಹಾಲಕ್ಷ್ಮಿ. ಈ ಮಹಾಲಕ್ಷ್ಮಿ ದೇವಾಲಯ ಸಂಪದ್ಭರಿತವಾಗಿದ್ದು ವರ್ಷ ಪೂರ್ತಿ ಚಿನ್ನ, ಬೆಳ್ಳಿ, ನಗದು ನಾಣ್ಯಗಳು ದೇಣಿಗೆಯಾಗಿ ಬಂದು ಸೇರುತ್ತವೆ. ಹಿಂದೆ ರಾಜರ ಕಾಲಘಟ್ಟದಲ್ಲಿ ರಾಜ್ಯದ ಸಂಪತ್ತು ಅಭಿವೃದ್ಧಿಯಾಗಲೆಂದು ದೇವಾಲಯದಲ್ಲಿ ಚಿನ್ನ, ಬೆಳ್ಳಿ, ನಗದನ್ನ ಇಟ್ಟು ಪೂಜಿಸ್ತಿದ್ರಂತೆ. ಇದರಿಂದ ರಾಜ್ಯದ ಸಂಪತ್ತು ವೃದ್ಧಿಯಾಗ್ತಾ ಇತ್ತಂತೆ. ಈ ಪದ್ಧತಿ ಈಗಲೂ ಕೂಡ ಮುಂದುವರಿತಲೇ ಇದೆ.
ಇಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಧನತ್ರಯೋದಶಿಯಿಂದ 5 ದಿನಗಳ ಕಾಲ ಉತ್ಸವ ವಿಜೃಂಭಣೆಯಿಂದ ನಡೆಯುತ್ತೆ. ವಿಶೇಷ ಅಂದ್ರೆ ಈ 5 ದಿನಗಳು ದೇವಾಲಯವನ್ನ ಹೂವಿನ ಅಲಂಕಾರದ ಬದಲಿಗೆ ಹಣ ಹಾಗೂ ಚಿನ್ನಾಭರಣಗಳಿಂದ ಸಿಂಗರಿಸಲಾಗುತ್ತೆ. ದೀಪೋತ್ಸವ ಸಮಯದಲ್ಲಿ ಮಹಾಲಕ್ಷ್ಮಿಯ ದೇಗುಲ ಕುಬೇರನ ದೇಗುಲದಂತೆ ಕಾಣಿಸುತ್ತೆ. ಇನ್ನು ಉತ್ಸವದ ದಿನಗಳಲ್ಲಿ ಆಗಮಿಸೋ ಭಕ್ತರು ತಾವು ಖರೀದಿಸಿರುವಂತಹ ಹೊಸ ಆಭರಣಗಳನ್ನ ಧನತ್ರಯೋದಶಿಯಂದು ಅರ್ಚಕರಿಗೆ ನೀಡಿ ಗರ್ಭಗುಡಿಯಲ್ಲಿಟ್ಟು ಪೂಜಿಸಿ 3 ದಿನಗಳ ನಂತರ ಮತ್ತೆ ಹಿಂಪಡೆದುಕೊಳ್ತಾರೆ. ಈ ರೀತಿ ಮಾಡೋದ್ರಿಂದ ಸಂಪತ್ತು ವೃದ್ಧಿಯಾಗತ್ತೆ ಅನ್ನೋದು ನಂಬಿಕೆ. ಈ ಸಂಪ್ರದಾಯ ರಾಜರ ಕಾಲದಿಂದಲೂ ಮುಂದುವರಿದುಕೊಂಡು ಬಂದಿದೆ ಅಂತ ಹೇಳಲಾಗತ್ತೆ. ಹಾಗೆ ಈಗಲೂ ಸಾಕಷ್ಟು ಭಕ್ತರು ಚಿನ್ನ ಬೆಳ್ಳಿಯ ಆಭರಣಗಳನ್ನ ದೇವಿಗೆ ದೇಣಿಗೆಯಾಗಿ ಸಮರ್ಪಿಸ್ತಾರೆ. ಈ ರೀತಿಯಲ್ಲಿ ದೇಣಿಗೆಯಾಗಿ ಬಂದಂತಹ ಚಿನ್ನ ಬೆಳ್ಳಿಯನ್ನು ಇಲ್ಲಿಗೆ ಬರುವಂತಹ ಭಕ್ತರಿಗೆ ದೀಪಾವಳಿಯ 3 ದಿನಗಳಲ್ಲಿ ಪ್ರಸಾದವಾಗಿ ನೀಡಲಾಗುತ್ತೆ. ಇನ್ನು ಇಲ್ಲಿ ವಿವಾಹಿತ ಮಹಿಳೆಯರಿಗೆ ಮಾತ್ರ ಚಿನ್ನ ಮತ್ತು ಬೆಳ್ಳಿಯ ಪ್ರಸಾದವನ್ನ ನೀಡಲಾಗುತ್ತೆ. ಇಲ್ಲಿ ಕೊಟ್ಟಂತಹ ಚಿನ್ನ ಬೆಳ್ಳಿ ಪ್ರಸಾದವನ್ನ ಮನೆಗೆ ತಂದಿಟ್ಟುಕೊಂಡು ಪೂಜಿಸಿದ್ರೆ ಲಕ್ಷ್ಮಿ ಮನೆಯಲ್ಲಿ ನೆಲೆಸ್ತಾಳೆ ಎಂಬ ನಂಬಿಕೆ ಇದೆ. ಇನ್ನು ಈ ದೇವಾಲಯದಲ್ಲಿ ಬಡವರಿಗೆ ಸಾಕಷ್ಟು ಸಹಾಯ ಮಾಡಿ ಚಿನ್ನ ಬೆಳ್ಳಿಯನ್ನ ಪ್ರಸಾದವಾಗಿ ನೀಡಿದಂತಹ ಉದಾಹರಣೆಗಳು ಕೂಡ ಇವೆ. ಇಂತಹ ಅದ್ಭುತ ದೇವಾಲಯ ನಮ್ಮಲ್ಲಿರೋದು ನಮ್ಮ ಹೆಮ್ಮೆಯೇ ಸರಿ. ಸ್ನೇಹಿತರೆ, ರತ್ಲಾಂ ಮಹಾಲಕ್ಷ್ಮಿ ದೇವಾಲಯ ಮಧ್ಯಪ್ರದೇಶದ ರತ್ಲಾಂ ಜಿಲ್ಲೆಯಲ್ಲಿದೆ. ಈ ದೇವಾಲಯಕ್ಕೆ ತಲುಪೋಕೆ ಕಾರಿನಲ್ಲಿ ಸುಮಾರು 19 ಗಂಟೆಗಳ ಕಾಲ ಪ್ರಯಾಣಿಸಬೇಕಾಗುತ್ತೆ. ವಿಮಾನದ ಮೂಲಕ ಹೋಗೋದಾದ್ರೆ ಇಂಡೋರಿನ ದೇವಿ ಅಹಿಲ್ಯಾಬಾಯಿ ಹೋಲ್ಕರ್ ವಿಮಾನ ನಿಲ್ದಾಣ ಹತ್ತಿರದ ವಿಮಾನ ನಿಲ್ದಾಣ ಆಗಿದ್ರೆ, ಇನ್ನು ರೈಲ್ವೆ ಮೂಲಕ ಡೆಲ್ಲಿ, ಭೋಪಾಲ್, ಇಂಡೋರ್ಗೆ ಹೋಗಿ ಅಲ್ಲಿಂದ ಲೋಕಲ್ ಟ್ರಾನ್ಸ್ಪೋರ್ಟ್ ಪಡೆಯಬಹುದು. ಸಾಧ್ಯವಾದರೆ ನೀವು ಒಮ್ಮೆಯಾದರೂ ರತ್ಲಾಂನ ಮಹಾಲಕ್ಷ್ಮಿ ದೇವಾಲಯದ ಲಕ್ಷ್ಮಿಯ ದರ್ಶನ ಪಡೆದು ಅಷ್ಟೈಶ್ವರ್ಯಗಳನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸರ್ವೇ ಜನು ಸುಖಿನೋ ಭವತು. ಶುಭ ದಿನ ನಿಮ್ದಾಗ್ಲಿ.